Hello everyone, welcome back to my daily vlogs. ಇವತ್ತು ಯಾವುದೇ ರೀತಿ ಕುಕ್ಕಿಂಗ್ ವ್ಲಾಗ್ನ ಹಾಕ್ತಾ ಇಲ್ಲ. ಅದರ ಬದಲಾಗಿ ಶನಿವಾರ ಹಾಗೆ ಭಾನುವಾರ ನಾವು ಕೂರ್ಗಿಗೆ ಹೋಗಿದ್ವಿ, ಅದರ ವ್ಲಾಗ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಕೂರ್ಗಲ್ಲಿ ಹುತ್ರಿ ಹಬ್ಬ ಇತ್ತು ಅಲ್ವಾ, ಕೊಡಗಿನವ್ರಿಗೆ ದೊಡ್ಡ ಹಬ್ಬ ಹುತ್ರಿ ಹಬ್ಬ. ಸೊ ನಮ್ಮ ಫ್ರೆಂಡ್ ಅವರು ಕೊಡವ ಕೊಡವರು ಆಗಿರೋದ್ರಿಂದ ಇನ್ವೈಟ್ ಮಾಡಿದರು ಅಂತ ಅಂದ್ಬಿಟ್ಟು ನಾವು ಶನಿವಾರ ಸಂಜೆ ಹಾಸನಿಂದ ಹೊರಟು ಸುಮಾರೊಂದು ಆರು ಮುಕ್ಕಾಲು ಏಳು ಗಂಟೆ ಆಯಿತು ನಾವು ಅಲ್ಲಿ ರೀಚ್ ಆಗೋದು. ಆರೂವರೆ. ಇವಾಗೆಲ್ಲ ಕಾರ್ತಿಕ್ ಮಾಸ ಹತ್ತತ್ರ, ಅಂದರೆ ದೀಪಾವಳಿ ಸ್ವಲ್ಪ ಟೈಮಲ್ಲಿ ಆರು ಗಂಟೆ ಆರೂವರೆಗೇ ಸ್ವಲ್ಪ ಬೇಗ ಕತ್ತಲೆ ಆಗಿಬಿಡುತ್ತೆ. ಇನ್ನೂ ಟೈಮ್ ಆರೂವರೆ ಆಗಿತ್ತು ಆಗಲೇ ನೋಡಿ ಎಷ್ಟು ಕತ್ತಲೆ. ಹಿತೈಷ್ ಹಾಗೆ ಮಕ್ಕಳೆಲ್ಲ ಈ ರೀತಿ ದೊಡ್ಡ ಗ್ರೌಂಡ್ ಥರ ಮನೆ ಮುಂದೆ ಸಿಕ್ಬಿಡ್ತಲ್ಲ, ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ನಾವು ಹೋಗ್ತಿದ್ದ ಹಾಗೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ನ್ಯಾಕ್ಸು ಅದು ಇದು ಅಂತೆಲ್ಲ ಸ್ವಲ್ಪ ತಿಂದು ಹಾಗೆ ಹೊರಗಡೆ ಫ್ರೆಶ್ಶಾಗಿ ಗಾಳಿ ತಗೋತಾ ಅವ್ರ ಮನೆ ಸುತ್ತ ತೋಟ ಇದೆಯಲ್ಲ, ಅದರಲ್ಲಿ ಏನೇನು ಗಿಡ ಹಾಕ್ಕೊಂಡಿದ್ದಾರೆ ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. ಲೈಟ್ ಹಾಕ್ಕೊಂಡು ನೋಡ್ತಾ ಇದ್ದೆ. ಅದಕ್ಕೆ ಅವರ ರೇಗಿಸ್ತಾ ಇದ್ರು ಶಾಲಿ ಇದ್ದವರು, ಈಗಲೇ ಹೋಗ್ಬಿಡ್ತೀರಾ ನೀವೇನಾದರೂ, ಲೈಟ್ ಹಾಕ್ಕೊಂಡು ನೋಡೋದೇನಿದೆ, ಬೆಳಗ್ಗೆ ನೋಡ್ಬೋದು ಬನ್ನಿ ನೀವು ಅಂತ. ನನಗೆ ಈ ರೀತಿ ನೇಚರ್ ಅದೆಲ್ಲ ಸ್ವಲ್ಪ ತುಂಬಾ ಇಷ್ಟ. ಕೆಲವೊಬ್ಬರಿಗೆ ಒಂದೊಬ್ಬ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಇರುತ್ತೆ ಅಲ್ವ. ಒಬ್ಬೊಬ್ಬರಿಗೆ ಅಂದರೆ ಈ ರೀತಿ ನೇಚರ್ ಇಷ್ಟ ಆಗುತ್ತೆ, ಇನ್ನು ಕೆಲವರೊಬ್ಬರಿಗೆ ಬೀಚ್ ಅದಕ್ಕೆಲ್ಲ ಹೋಗೋದು ಇಷ್ಟ ಆಗುತ್ತೆ. ನನಗೆ ಬೀಚ್ಗಳಿಗಿಂತ ಈ ರೀತಿ ಸುತ್ತಮುತ್ತ ಹಸಿರಾಗಿರಬೇಕು, ಅದು ನನಗೆ ಇಷ್ಟ. ಈ ರೆಸಾರ್ಟ್ಗಳಿಗೆ ಹೋಗೋದು, ಸುತ್ತಮುತ್ತ ಯಾವ ಜಂಜಾಟನೂ ಇಲ್ಲದೇ ಅದೆಲ್ಲ ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ. ಹುತ್ರಿ ಹಬ್ಬ ಆಗಿರೋದ್ರಿಂದ ಇವರೆಲ್ಲ ರೆಡಿ ಮಾಡ್ಕೋತಾ ಇದ್ರು ರಾತ್ರಿಗೆ. ಅಂದರೆ ರಾತ್ರಿಗೇ ಅವರು, ಅಂದರೆ ಒಂದೊಂದು ಕಡೆ ಒಂದೊಂದು ಟೈಮಿಂಗ್ಸ್ ಅಂತ ಕೊಟ್ಟಿರ್ತಾರೆ ಅಂತ ಹೇಳ್ತಾಯಿದ್ರು ಅಲ್ಲಿ. ಇಗ್ಗುತಪ್ಪ ದೇವಸ್ಥಾನ ಆ ಕಡೆ ಅಲ್ಲಿ ಕದ್ರು ತೆಗೆದಾದ್ಮೇಲೆ ಇಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಇಲ್ಲಿ ಅದೇ ಟೈಮಿಗೆ ಹೋಗಿ ಕದ್ರೆಲ್ಲ ಕಟ್ ಮಾಡ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಇದು ಮಾಡೋದು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆಲ್ಲ ಇಲ್ಲಿ ತಯಾರಿ ಮಾಡ್ಕೋತಾ ಇದ್ರು ಅವರ ಟ್ರೆಡಿಷ್ನಲ್ ವೈಸು. ಜೆಂಟ್ಸ್ ಎಲ್ಲ ಅಲ್ಲಿ ಹೋಗಿ ಕದ್ರು ತರೋ ಟೈಮ್ನಲ್ಲಿ ಇಲ್ಲೆಲ್ಲ ಅಡುಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಹುತ್ರಿ ಹಬ್ಬಕ್ಕೆ ಸ್ಪೆಷಲಾಗಿ ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ನಾನ್ ವೆಜ್ ಮಾಡ್ಬೋದು ಅಂತ, ಬಟ್ ಅವರು ಹುತ್ರಿ ಹಬ್ಬದ ದಿನ ನಾನ್ ವೆಜ್ ಮಾಡೋ ಹಾಗಿರಲಿಲ್ಲ ಅಂತ ಅಂದ್ಬಿಟ್ಟು ವೆಜ್ಜನ್ನೇ ಮಾಡಿದರು. ನೆಕ್ಸ್ಟ್ ಡೇಗೆ ಪೂರ್ತಿ ನಾನ್ ವೆಜ್ ಇತ್ತು. ಹಾಗೆಯೇ ಈ ಹಬ್ಬದ ಸ್ಪೆಷಾಲಿಟಿ ಏನಂದರೆ ಪಟಾಕಿ ಹೊಡಿತಾರೆ. ನಾವು ದೀಪಾವಳಿಲಿ ಯಾವ ರೀತಿ ಪಟಾಕಿ ಹೊಡಿತೀವಿ ನೋಡಿ, ಅದೇ ರೀತಿ ಹುತ್ರಿ ಹಬ್ಬದ ದಿನ ಇಲ್ಲಿ ಪಟಾಕಿ ಹೊಡೆದು ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ತಾರೆ.
ಆ ಕಡೆ ಆ ಕಡೆ ಹೋಗು, ಆ ಕಡೆ ಆ ಕಡೆ ಆ ಕಡೆ ಹೋಗ್ಬಿಡಿ. ಅದೆಲ್ಲ ಎತ್ತಿ ಗೊತ್ತಾಗಲ್ಲ, ಯಾವ್ದು ಎತ್ತಿ ಅಂತ ಗೊತ್ತಾಗಲ್ಲ.
ಹಾಂ, ಅದು ಹಾಕಿ, ಅದು ಹಾಕಿ.
ಇದೇನಿಶ?
ಹ್ಞೂ
ಇಲ್ಲ ಇದೆ ನೋಡಿ. ಹುಷಾರು, ದೂರ ದೂರ ದೂರ.
ತಾಯಿ ಇಲ್ಲಿ ಬ ಮುಂದೆ ಬನ್ನಿ ತಾಯಿ. ಇದು ಇದನ್ನೇ ಎತ್ಕೊಬಿಡು, ಇದನ್ನೇ ತಗೊಳ, ಇದನ್ನೇ ತರ.
ಭದ್ರಕಾಳಿ ಟೆಂಪಲ್.
ನಮ್ಮ
ಭದ್ರೋ ಕಾಳಿ ತಾಯಿ.
ಇನ್ನೊಂದು.
ದೇವಸ್ಥಾನದಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಕದ್ರು ತಂದಿದ್ರು ಅಲ್ವಾ, ಅದನ್ನೆಲ್ಲ ಇಲ್ಲಿ ಒಂದು ಐದು ರೀತಿ ಎಲೆನಲ್ಲಿ ಹುತ್ರಿ ನಾರು ಅಂತ ಹೇಳ್ತಾರಲ್ಲ, ಅದರಲ್ಲೇ ಕಟ್ಟಿ ಎಲ್ಲ ಕಡೆಗೂ ಕಟ್ತಾರೆ ಇವರು. ಐದು ರೀತಿ ಎಲೆ, ಮೂರು ಗೊತ್ತಾಯಿತು ನನಗೆ, ಇನ್ನು ಎರಡು ಯಾವುದು ಅಂತ ಗೊತ್ತಾಗಲಿಲ್ಲ. ಹಲಸು, ಮಾವು ಮತ್ತು ಅರಳಿ, ಇನ್ನು ಎರಡು ಯಾವುದು ಅಂತ ಗೊತ್ತಾಗಲಿಲ್ಲ. ಅದನ್ನೆಲ್ಲ ಕಟ್ಟಿ ಎಲ್ಲ ಬಾಗಿಲು ಹಾಗೆಯೇ ಗಾಡಿಗಳಿಗೆಲ್ಲನೂ ಅದನ್ನೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಕಟ್ಟಿ ಇಲ್ಲಿ ಎಡೆ ಇಡ್ತಾರೆ ಅಡುಗೆ ಮನೆಯಲ್ಲೇ. ಹಿರಿಯರಿಗೆ ನಾವು ಯಾವ ರೀತಿ ಎಡೆ ಇಡ್ತೀವಿ ನೋಡಿ, ಅದೇ ರೀತಿ ಎಡೆ ಎಲ್ಲ ಇಟ್ಟು ನೆಕ್ಸ್ಟ್ ಊಟ ಮಾಡೋದು. ಊಟಕ್ಕೆ ಸ್ಪೆಷಲಾಗಿ ಪಾಪಟ್ಟು, ಕೂರ್ಗ್ ಸ್ಪೆಷಲ್ ಪಾಪಟ್ಟು ಮಾಡಿದರು. ಆ್ಯಂಡ್ ವೆಜಿ ವೆಜಿಟೇರಿಯನ್ ಅಂದರೆ ವೆಜ್ ಊಟನೇ ಮಾಡಬೇಕಿತ್ತಲ್ವ ಇವತ್ತು, ಹಾಗಾಗಿ ಘೀ ರೈಸು, ಪಾಪಟ್ಟು ಮತ್ತು ಪನ್ನೀರ್ ಗ್ರೇವಿ ರೆಡಿ ಮಾಡಿದರು. ಅದೆಲ್ಲ ಊಟ ಮಾಡಿ ಮಲಗೋದೇ ಲೇಟಾಗಿತ್ತು. ಹಬ್ಬ ಅಂತ ಅಂದಮೇಲೆ ಸ್ವಲ್ಪ ಲೇಟೇ ಆಗುತ್ತೆ ಅಲ್ವಾ. ಹಾಗೆ ಇಲ್ಲಿ ಅರ್ಲಿ ಮಾರ್ನಿಂಗ್ ನಾವು ಸ್ವಲ್ಪ ಬೇಗನೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ವಾಕೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಪ್ರದೀಪ್ಗೆ ಕರಿತಾ ಇದ್ದೆ, ಬಾ ಆ ಕಡೆ ಹೋಗಿ ಬರೋಣ ತೋಟದ ಕಡೆ ಅಂತ ಅಂದ್ಬಿಟ್ಟು. ಪ್ರದೀಪ್ ಇಲ್ಲಿ ಬಾ, ಮನೆ ಹಿಂದೆ ಎಷ್ಟು ಚೆನ್ನಾಗಿದೆ ವ್ಯೂ ನೋಡು ಬಾ ಅಂತ ಕರಿತಾ ಇದ್ರು. ನಾವು ಎಷ್ಟೋ ದುಡ್ಡು ಕೊಟ್ಬಿಟ್ಟು ರೆಸಾರ್ಟ್ಗೆಲ್ಲ ಹೋಗಿ ಒಂದು ಎರಡು ಮೂರು ದಿನ ಸ್ಪೆಂಡ್ ಮಾಡಿ ಬರ್ತೀವಿ. ಬಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಹಿಂದಗಡೆ ಬೆಟ್ಟ, ಆ ಬೆಟ್ಟದ ಮೇಲೆ ಒಂದು ಸ್ವಲ್ಪ ಹಿಮ ಬಿದ್ದಿರೋದು ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ರೆಸಾರ್ಟ್ ಥರನೇ ಫೀಲಿಂಗ್ ಇತ್ತು ನನಗಂತೂ. ಆದರೆ ಏನಂದರೆ ರೆಸಾರ್ಟಲ್ಲಿ ಎಕ್ಸ್ಟ್ರಾ ಸ್ವಿಮ್ಮಿಂಗ್ ಪೂಲ್ಗಳಿರುತ್ತೆ, ಹಾಗೆಯೇ ಎಕ್ಸ್ಟ್ರಾ ಗೇಮ್ಸ್ ಅದು ಇದು ಎಲ್ಲ ಇಟ್ಟಿರ್ತಾರೆ. ಇಲ್ಲಿ ಅದೆಲ್ಲ ಇರೋದಿಲ್ಲ ಅಷ್ಟೇ, ಆರಾಮಾಗಿರ್ಬೋದು. ವಾಕಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಕ್ಕಳು ಸ್ವಲ್ಪ ಎದ್ದು ಇಲ್ಲಿ ಹೊರಗಡೆ ಎಲ್ಲ ಆಟ ಆಡ್ತಾ ಇರ್ತಾರೆ. ಇಷ್ಟು ಗ್ರೌಂಡ್ ಇದ್ದು ಈ ಮಕ್ಕಳಿಗೆ ಟಿ ವಿನೂ ಬೇಡ, ಮೊಬೈಲು ಬೇಡ, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಇಲ್ಲಿ. ಆಟ ಆಡಿ ಆಡಿ ಸುಸ್ತಾಗಿ ತಿಂಡಿ ಸಮಯ, ತಿಂಡಿ ಎಲ್ಲ ನಾವು ಸಹ ಬೇಗ ಬೇಗ ತಿಂಡಿ ತಿಂದ್ಕೊಂಡು, ನಿನ್ನೆ ಎಲ್ಲ ಬಂದಿದ್ದೆ ಲೇಟ್ ಆಯಿತು ಅಲ್ವಾ, ತೋಟ ಎಲ್ಲ ಏನೂ ನೋಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ತೋಟ ಎಲ್ಲ ನೋಡಿಕೊಂಡು ಅವ್ರದ್ದು ಹಳೆ ಮನೆ ಇತ್ತಲ್ವ ಫಸ್ಟು, ಅದನ್ನೆಲ್ಲ ನಾನು ನೋಡಿರಲಿಲ್ಲ ಅಂತ ಅಂದ್ಬಿಟ್ಟು ಬಾ ಆ ಕಡೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರೂ ಒಂದು ರೌಂಡ್ ತೋಟ ಸುತ್ತಾಡ್ಕೊಂಡು ಬರ್ತಾಯಿದ್ದೀವಿ. ಕಾಫಿ ತೋಟ ಅಂದರೆ ನಮ್ಮ ಕಡೆ ಎಲ್ಲ ಏನೂ ಇಲ್ಲ ಅಲ್ವಾ, ನಮ್ಮ ಕಡೆ ನಾರ್ಮಲಾಗಿ ತೆಂಗಿನ ತೋಟ, ಅಡಿಕೆ ತೋಟ ಅಷ್ಟೇ ಇರೋದು. ಕಾಫಿ ತೋಟ ನಾನೂ ಹೆಚ್ಚಾಗಿ ನೋಡಿತಿಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಮ್ಮ ಕಡೆ ಒಂದೇ ಲೆವೆಲ್ ಗ್ರೌಂಡಲ್ಲಿ ಇರುತ್ತೆ, ಇಲ್ಲಿ ಇಳಿಬೇಕು ಹತ್ತಬೇಕು, ಬೆಟ್ಟ ಗುಡ್ಡ ಅದೊಂಥರ ನಡೆಯೋಕ್ಕೆ ಮಳೆಗಾಲದಲ್ಲಂತೂ ಅದು ಹೇಗೆ ಹೋಗ್ತಾರೋ ನಿಜ ಗ್ರೇಟ್ ಮಾತ್ರ. ಬಿಸಿಲೂ ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಲೇಟಾಗಿ ಬಿಸಿಲು ಬಂದಿದ್ದರಿಂದ ನಾವು ತೋಟ ಎಲ್ಲ ಆರಾಮಾಗಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ಇಲ್ಲಿ.
ಹಾಂ,
ಈ ರೋಬಸ್ಟ ಹಣ್ಣು ನೋಡಿ, ಇದು ಇದು ಬಂದು ಒಂದು ಇಪ್ಪತ್ತೆರಡು ವರ್ಷ ಆಯ್ತಣ್ಣ ಈಗ ಹೇಳಕ್ಕೆ.
ಇದು ಇದಾಕಿ. ಹಾಂ ಹಾಂ ಹಾಂ
ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ, ಇಪ್ಪತ್ತೈದು ವರ್ಷ ಇದು ನಾ ಬರೋದ್ರಿಂದ ಮೊದಲು ಮಾಡಿದ್ದು.
ಮುಂಚೆ. ಹಾಂ,
ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ತು ವರ್ಷ ಆಗಿರ್ಬೋದು ಹೆಚ್ಚು ಕಡಿಮೆ.
ಇದು ಹಳೆ ತಳಿ ಅನ್ಸುತ್ತೆ, ಹಳೆ ತಳಿ.
ಹಾಂ ಹಾಂ ಹೌದು, ಅಲ್ಲ, ಇದಕ್ಕಿಂತ ಹಳೆ ಥರ ಅಲ್ಲಿದೆ, ಒಂದು ಎಪ್ಪತ್ತೆಂಬತ್ತು ವರ್ಷ ಇದೆ ಸ್ವಲ್ಪ.
ಹಾಂ.
ಹಾಗೇನೆ ತೋಟಗಳಲ್ಲಿ ಇಂಥ ನಡೆದ ಅಭ್ಯಾಸ ಇರಲ್ಲ, ಆಫ್ ರೋಡಲ್ಲಿ ನಡೆದ ಅಭ್ಯಾಸ ಇಲ್ಲ.
ಹಾಂ
ನಾನು ನೋಡಿ ಆಫ್ ರೋಡಲ್ಲಿ ನಾನು ತೋಟಲ್ಲ. ಏ ಮೇಲೆ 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 ಸ್ಲಿಪ್ಪರ್
ಮಾತ್ ನಿಧಾನ ಆಗುತ್ತಾ? ಇದು ತಗ,
ಕೈ ಹಿಡ್ಕೊಳ್ಳಿ ಅವ್ರದ್ದು, ಕೈ ಹಿಡ್ಕೊಳ್ಳಿ ಅವ್ರದ್ದು ಮೆಲ್ಲಗೆ, ದಪ್ಪ ಬಿಡಲ್ಲ.
ನೀನು ದೊಡ್ಡ ದೊಡ್ಡದು ತಗೊಂಡು. ಹಾಂ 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 ಕೆಂಪಿರೆ ಇರ್ಬೇ ಇರಂಗಿದೆ.
ಇರುವೆ ಇರುತ್ತೆ, ಎಲ್ಲ ಮರದಲ್ಲಿ ಇರುತ್ತೆ ಮಾಮೂಲಿ.
ಓಹೋ
ಅದಕ್ಕೆ ಏನು ಮಾಡ್ತೀವಿ, ಕಾಫಿ ಕೊಯ್ಯೋ ಹಣ್ಣು ಕೊಯ್ಯೋಲ್ಲಿ ನೋಡಿ ಫುಲ್ಲು ಕಾಫಿ ಕಡಿಮೆ.
ಹಾಂ ಇಲ್ಲಿ ನೋಡಿ ಬಾ, ಇಳುವರಿನೇ ಇಲ್ಲ ಇಲ್ಲಿ.
ಇದು ಹಿಂಗೆ ಇರ್ಬೇಕಂದ್ರೆ ಪ್ರತಿ ಒಂದು ರೆಕ್ಕೆಯಲ್ಲಿ ಹಿಂಗೆ ಇರಬೇಕು. ಇದರಲ್ಲೆಲ್ಲ ಒಂದು ಐನೂರು ಫಿಫ್ಟಿ
ಹಾಂ ಅಲ್ಲಿ ಎಲ್ಲಿ ಎಲ್ಲಿ ಹೋಗಿ ಹೆಂಗೆ ಕುಯ್ತಾರೆ?
ಇದು ಹ್ಞೂ ಇಲ್ಲಿ ನೋಡ್ತೇವೆ ನಮ್ದು, ಅಲ್ಲಿ ನೋಡಿದ್ರೆ ನೀವು ಅಂತೀರ ಅದು ಟ್ರೆಕ್ಕಿಂಗ್ ಹೋಗೋಣ ಒಂದ್ಸಲ ಹಿಂಗೆ.
ಹೌದಪ್ಪ. ಹ್ಞೂ
ಹಾಂ ಪಪ್ಪ ಬಿಡೋಬ್ರು. ಹಾಂ
ಜಡಿ ಹರಿತಾ ಇತ್ತು ನೋಡಿ.
ಹಂಸ ನೋಡಿ, ಅಪ್ಪಾಜಿ ಕೊಟ್ಟ ಬಾಳೆ ಗಿಡದೊಂದು ನಾಲ್ಕು ಬಾಳೆ ಇದೆ ನೋಡಿ. ಎಷ್ಟೋ ವರ್ಷ ಆಯ್ತು, ಹತ್ತು ಹದಿನೈದು ವರ್ಷ ಆಯ್ತು. ನಾನು ಹತ್ತ ಅಲ್ಲಿ ಹೋಗ್ಬೋದು, ಆ ಕಡೆ ನಂಗೆ ಹೋಗ್ಬೋದು.
ಅಲ್ಲಿ ಹೆಂಗ್ ಕೀಳೋದು ಹೋಗಿ?
ಪಚ್ಚಬಾಳೆಹಣ್ಣು ಅವರು ಇವರು ಬೆಳೆದಿರೋ ತಂದೆ ಅಪ್ಪ ಇರುವಾಗ, ಅದೇ ಮಾವ ಇರುವಾಗ, ಪ್ರಕಾಶ್ ಅವರಪ್ಪ ಆವಾಗ ಬರೀ ಎರಡು ಎರಡು ಗಿಡ ತಂದಿದ್ದು.
ಹಾಂ ಅದು ಹಾಂ ಅದು
ಒಂದು ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ಗಿಡ ಮಾಡಿದ್ದೆ.
ಬಡ್ ಬಡಲೆ ಉಟ್ಕೊಂಡೋಯ್ತು ಬಡ್ ಬಡ್.
ಈಗ ಅದು ಉಳ್ಕೊಂಡಿದ್ದು ನಾಲ್ಕೈದು ಸತಿ ಉಳ್ಕೊಂಡಿದೆ. ಒಳ್ಳೆ ಇಷ್ಟ ಏನು ಹಾಕಲ್ಲ ನಾವು, ಇಷ್ಟು ಹೈಟ್ ಬರುತ್ತೆ ಗೊನೆ ಗೊನೆ ಈಗಲೂ.
ಹಾಂ ಹಾಂ ಗೊನೆ. ಹಾಂ ಅದೇನೋ ಇದ್ರ ಗೊನೆ ಪಚ್ಚಬಾಳೆ.
ಹಾಂ ದಪ್ಪ ಇರುತ್ತೆ ನಾವು ನೋಡಿ.
ಅಲ್ಲಿ ಎರಡು ಅಣ್ಣ.
ಯಾರು ಕೇರ್ ಮಾಡೋದಿಲ್ಲ, ಏನಿಲ್ಲ, ಹೆಂಗ್ ಬಂದಿದೆ.
ಅದ್ರಲ್ಲಿ ಬೀಜ ಹುಟ್ಟಿ ಹುಟ್ಟಿರೋದಲ್ವಾ?
ಇಲ್ಲ ಇಲ್ಲ, ಇದು ನಟ್ಟಿರೋದು.
ಇಟ್ರದ
ಹಾಂ
ಬೇಡ ಬೇಡ.
ಆಗುತ್ತೆ.
ಓ ಅದು ಸಣ್ಣ.
ಇಲ್ಲ ಇಲ್ಲ, ಗಟ್ಟಿ ಇರುತ್ತೆ ಇದು, ಮುಳ್ಳು ಜಾಸ್ತಿ.
ಮುಳ್ಳು ಜಾಸ್ತಿ. ಮುಳ್ಳು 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 ಬೇಡ ಸುಮ್ಮನೆ. ನೀ ಏನಕ್ಕೆ ಯಾರು ಕೇಳಿದ್ದು?
ಈಗ ಯಾರು ಹೇಳಿ? ಓ ತಲೆ
ಅದೊಂದೇ ಅದೊಂದೇ ಕಾಯ.
ನೋಡಿ, ಹೊಸ ಟೆಕ್ನಿಕ್ ಈ ಥರನೇ ಇರ್ಲಿಕ್ಕೆ ಹಾಕಿರ್ಬೋದು.
ಅದು ಗಟ್ಟಿ ಗಟ್ಟಿ ಜಾಸ್ತಿ ಇದೆ ಹಸಿರು.
ಸಾಕು.
ತೋರಿಸಿ ಹಂಸ, ಹೆಂಗಿದೆ ಕಿತ್ಲೆಹಣ್ಣು?
ಹಿಂದಾಯ್ತು. ಹೋಗ ಅಷ್ಟು ಉಳಿಲ್ಲ.
ಇಲ್ಲ ಇಲ್ಲ, ನಡ್ರಿ ನಡ್ರಿ ಸಾಕು.
ಅಲ್ಲ, ಇದು ಬೇರೆ, ಇದು ಬೇರೆ ಜಾತಿ, ಇದು ಇಷ್ಟೇ ಸಣ್ಣ ಆಗೋದು
ಹ್ಞೂ
ಮೊದಲು.
ಮೇಂಟೈನ್ ಮಾಡಿಲ್ಲ ಅಂದ್ರೆ ತಂದೆ.
ತೋಟ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ, ಇದು ಅವ್ರದ್ದು ಹಳೆ ಮನೆ. ಇಲ್ಲಿ ಫಸ್ಟ್ ಇದ್ದಿದ್ದು ಅವರು, ಅಲ್ಲಿಗೆ ಬಂದ್ವಿ. ಹಳೆ ಮನೆಯೂ ಒಂಥರ ಚೆನ್ನಾಗಿದೆ. ಅಂದರೆ ಆವಾಗೆಲ್ಲ ಲ್ಯಾಂಡ್ ಸ್ಲೈಡ್ ಆಯಿತು ನೋಡಿ ಕೂರ್ಗಲ್ಲಿ ಜಾಸ್ತಿ. ಈ ಕಡೆ ಇವ್ರ ಮನೆ, ಆ ಕಡೆ ಪಕ್ಕ ಎಲ್ಲ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಆಗಿ ಹೋಗ್ಬಿಟ್ಟಿದ್ರು ಅಂತ ಅಂದ್ಬಿಟ್ಟು ಇಲ್ಲೇ ಮನೆ ಕಟ್ಟೋದು ಬೇಡ ಅಂತ ಸ್ವಲ್ಪ ಕೆಳಗಡೆ ಇರೋ ತಗ್ಗು ಪ್ರದೇಶದಲ್ಲಿ ಸ್ವಲ್ಪ ಮ ಸಮತಟ್ಟಿರೋಂಥ ಜಾಗದಲ್ಲಿ ಹೊಸ ಮನೆ ಕಟ್ಕೊಂಡಿದ್ದಾರೆ. ಯಾವತ್ತಿದ್ರೂ ಡೇಂಜರೇನೇ ಅಲ್ವಾ, ಹೇಳೋಕ್ಕಾಗಲ್ಲ ಇಂಥದ್ದೇ ಹಿಂಗೆ ಆಗುತ್ತೆ ಅಂತ. ಬಟ್ ಇಲ್ಲಿನೂ ಅಷ್ಟೇ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಕಾಮ್ ಫೀಲಿಂಗು. ಇವಾಗ ಈ ಮನೆಯಲ್ಲಿ ಯಾರೂ ಇಲ್ಲ, ಅವರು ಲೇಬರ್ಸ್ಗೆ ಅಂತ ಕೊಟ್ಬಿಟ್ಟಿದ್ದಾರೆ. ಅದೇ ಬೇಜಾರು ಮಾಡ್ಕೋತಾ ಇದ್ರು, ತುಂಬ ಗಲೀಜು ಮಾಡ್ಕೊಬಿಟ್ಟಿದ್ದಾರೆ. ನಾವಿದ್ದಾಗ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ವಿ ಮನೇನ ಅಂತ. ಹಾಗೇನೆ ಅಲ್ವಾ, ನಮ್ಮದು ಅಂತ ನಮಗೆ ಬರಬೇಕು, ಆವಾಗಷ್ಟೇ ನಾವು ಚೆನ್ನಾಗಿ ಇಟ್ಕೋತೀವಿ. ಬೇರೆಯವ್ರಿಗೆ ಎಷ್ಟೇ ಫ್ರೀಯಾಗಿ ಕೊಟ್ಟರು ಅವ್ರಿಗೆ ಸ್ವಂತದ್ದು ಅಂತ ಬರದೇ ಇದ್ದಾಗ ನೀಟಾಗಿ ಇಟ್ಕೊಳ್ಳೋದಿಲ್ಲ.
ಮನೆ ಒಳಗಡೆ ಏನೇನಿದೆ ಅಂತೆಲ್ಲ ಇಲ್ಲಿ ವಿಡಿಯೋ ಮಾಡಿದರು ಪ್ರದೀಪ್ ಹೋಗಿ.
ಏನು ಬರ ಇದೆ ಬಿಡಿ. ಐದು ಕೆ ಜಿ
ಧೂಪ ಯೂಸ್ ಮಾಡ್ತೀರಾ ನೀವು? ಇದು ಮರದ ಧೂಪ, ಧೂಪದ ಮರ ಬರುತ್ತೆ.
ಮರದಪ್ಪ.
ಹೊಗೆ ಹಾಕಿದ್ರೆ ಈ ಸೊಳ್ಳೆ ಎಲ್ಲ ಬರಲ್ಲ.
ಹ್ಞೂ
ಒಂದು ಕವರಿ ಕಟ್ಟನ್ನು ತಗೊಂಡೋಗಿ.
ಯಾ ಇಲ್ಲ, ಬೇಡ ಬೇಡ, ಇದಾಗಲ್ಲ ಬಿಡಿ.
ನಿಮ್ಮಲ್ಲಿ ಇದ್ಲಿ ಇರುತ್ತೆ, ಸಿಗಲ್ಲ, ಇಡ್ಲಿ ಸಿಗಲ್ಲ. ಇಡ್ಲಿ ಸಿಕ್ಕಿದ್ರೆ ಇದು ಹಾಕ್ಬಿಟ್ಟು ಸೊಳ್ಳೆಗಳೇ ಸುತ್ತಮುತ್ತ ಬರಲ್ಲ ಅಷ್ಟು ಇದೆ.
ಹ್ಞೂ ಸತ್ತ ಹಸುಗಳು.
ಹಾಂ, ಇದು ಮರ ನ್ಯಾಚುರಲ್ ಬಂದಿರುತ್ತೆ ಮರ.
ಹ್ಞೂ ನ್ಯಾಚುರಲ್.
ಇದು ಧೂಪದ ಮರ ಅಂತಲೇ ಬರುತ್ತೆ ನಮ್ಮಲ್ಲಿ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಧೂಪ ಒಳ್ಳೆ ಸ್ಮೆಲ್ ಬರುತ್ತೆ, ಸಾಂಬ್ರಾಣಿ ಬರುತ್ತಲ್ಲ, ಅದು ನ್ಯಾಚುರಲ್ ಸಾಂಬ್ರಾಣಿ.
ಸಾಂಬ್ರಾಣಿ. ಹಾಂ,
ಈಗಂದ್ರೆ ಕೆಮಿಕಲ್ ಅದು ಇದು ಹಾಕಿ ಮಾಡಿರ್ತಾರೆ.
ಅದು ಇದಕ್ಕೆ ಅವತ್ತು ಇದ್ರಲ್ಲಿ ಹಾಕಿದ್ನಲ್ಲ ಗೇಟಲ್ಲಿ ಧೂಪ ಅದು.
ನ್ಯಾಚುರಲ್ ಇದು.
ಹ್ಞೂ ಹ್ಞೂ
ಇದು ಮಾಡ್ತಾರೆ ಇಲ್ಲ, ಮಾರಂಗಿಲ್ಲ ಇದು. ಕದ್ದು ಮುಚ್ಚಾದ್ರೆ ಕೆಲವು ಮಾಡಿದ್ರೆ ಫಾರೆಸ್ಟ್ ಇದಾಗುತ್ತೆ, ಅಫೆನ್ಸ್ ಆಗುತ್ತೆ.
ಸೀಸಾ ಫ್ರೆಂಡ್ಸ್. ಹಾಂ
ನಾವು ಅಂದರೆ ಇಲ್ಲಿ ಕಾಡಲ್ಲಿ ಇರುತ್ತಲ್ಲ, ಕಾಡು ತಂದು ಆವಾಗ ಎಷ್ಟು ವರ್ಷ ಆಯ್ತು ಇಟ್ಟು.
ಹಾಂ
ಈಗಲೂ ಅದು ಸ್ಮೆಲ್ ಬರುತ್ತೆ. ಅದು ಹಾಕಿದ್ರೆ ಒಳ್ಳೆ ಸ್ಮೆಲ್, ಬಟ್ ಇದ್ಲಿ ಬೇಕು
ಇಡ್ಲಿ ಬೇಕು, ಇಡ್ಲಿ ಬನ್ನಿ, ಒಂದು ನೋಡೋಣ ಧೂಪ.
ಅದಕ್ಕೆ.
ತೋಟ ಮನೆಯೆಲ್ಲ ಸುತ್ತಾಡ್ಕೊಂಡು ಬಂದೇನೆ, ಸ್ವಲ್ಪ ಸುಸ್ತಾಗೋಗಿತ್ತು. ಹಾಗೆ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಹಾಸನ ಕಡೆಗೆ ಹೊರಟಿದ್ದೀವಿ. ಊಟದೆಲ್ಲ ನಾನು ಖಂಡಿತ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಮಲ್ಕೊಂಡ್ಬಿಟ್ಟು ಎದ್ದು ಹಾಗೇ ವೀಡಿಯೋ ಶೂಟ್ ಮಾಡಿದ್ದು, ಹಾಗೇ ಎಲ್ಲ ಊಟ ಮಾಡಿದ್ದು. ಹಾಗಾಗಿ ಸೊ ಇದು ಶನಿವಾರ ಸಂತೆ ಮೇಲೆ ನಾವು ಕೂರ್ಗಿಂದ ಹಾಸನ್ ರೀಚ್ ಆದ್ವಿ. ಇಲ್ಲಿಗೆ ವೀಡಿಯೋನೂ ಸಹ ಎಂಡ್ ಮಾಡ್ತೀನಿ. Thank you.